ನಮಸ್ಕಾರ ವೀಕ್ಷಕರೇ, ಬಿಗ್ ಬಾಸ್ ಕನ್ನಡ ಸೀಸನ್ 11 ಇಂದು ಇವತ್ತಿನ ಲೈವ್ ಅಪ್ಡೇಟ್ಸ್ ಏನಪ್ಪ ಅಂದರೆ, ಬಿಗ್ ಬಾಸ್ ಮನೆಯಲ್ಲಿ ಒಂದು ಮಿರಾಕಲ್ ಆಗಿದೆ. ಆ ಮಿರಾಕಲ್ ಏನು, ಬಿಗ್ ಬಾಸ್ ಮನೆಯಲ್ಲಿ ಆಗ್ತಿರೋದೇನು, ಮಿಡ್ ವೀಕ್ ಎಲಿಮಿನೇಷನ್ ಆಗೋದು ಯಾರು, ಕ್ಯಾಪ್ಟನ್ಸಿ ಬಗ್ಗೆ ಜನ ಹೇಳ್ತಿರೋದು ಏನು ಅಂತ ನೋಡೋಣ. ಅದಕ್ಕೂ ಫಸ್ಟ್ ನೀವೇನಾದರೂ ಈ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇಷ್ಟ ಆದರೆ ಲೈಕ್ ಮಾಡಿ. ಇವತ್ತಿನ ಎಪಿಸೋಡಲ್ಲಿ ರಜತ್ ಆ್ಯಂಡ್ ಚೈತ್ರ ಕ್ಲೀನಿಂಗ್ ಡಿಪಾರ್ಟ್ಮೆಂಟಲ್ಲಿರ್ತಾರೆ. ಇಬ್ಬರು ಕಿಚನ್ ಕ್ಲೀನ್ ಮಾಡ್ತಿರ್ತಾರೆ. ಚೈತ್ರ ಕ್ಲೀನ್ ಮಾಡ್ತಿಲ್ಲ, ಕ್ಲೀನ್ ಮಾಡಿರೋದನ್ನ ಗಲೀಜು ಮಾಡ್ತಿದ್ದಾರೆ. ನಿನ್ನೆ ಯಾರಿಗೂ ಫೀವರ್ ಇತ್ತಲ್ಲ ಅಂತ ರಜತ್ ಟಾಂಟ್ ಮಾಡ್ತಾರೆ. ಎಲ್ಲರೂ ಕಾಮಿಡಿ ಮಾಡಿಕೊಂಡು ಚೈತ್ರನ ಟಾರ್ಗೆಟ್ ಮಾಡಿಕೊಂಡು ನಗ್ತಾರೆ. ನಾನು ಪ್ರೂವ್ ಮಾಡಲೇಬೇಕು, ನಿಜ ಏನು ಅಂತ ಎಲ್ರಿಗೂ ಗೊತ್ತಾಗಲೇಬೇಕು ಅಂತ ಎರಡು ಲೆಟರ್ನ ಬರೆದು ದೇವ್ರ ಮುಂದೆ ಇಟ್ಟು ಕೈ ಮುಗಿತಾ ಕೂರ್ತಾರೆ ಚೈತ್ರ. ಮಿರಕಲ್ ಏನಪ್ಪ ಅಂದರೆ, ದೇವರು ಲೆಟರ್ ಮೇಲೆ ಹೂ ಬೀಳಿಸಿ ಪ್ರಸಾದ ಕೊಟ್ಟಿದೆ. ಆ ಲೆಟರಲ್ಲಿ ಏನಿದೆ ಅನ್ನೋದೇ ಕ್ಯೂರಿಯಾಸಿಟಿ. ಮಿಡ್ ವೀಕ್ ಎಲಿಮಿನೇಷನ್ ನೋಡೋದಾದರೆ ಆಲ್ಮೋಸ್ಟ್ 5 ವೀಕ್ಸಿಂದ ಬಾಟಮ್ 2 ಅಲ್ಲಿ ಐಶ್ವರ್ಯ ಇರೋದು ಎಲ್ರಿಗೂ ಗೊತ್ತಿದೆ. ಬೇರೆ ಅವರಿಗೆ ಕಂಪೇರ್ ಮಾಡಿದರೆ ಐಶ್ವರ್ಯ ಕಾಂಟ್ರಿಬ್ಯೂಷನ್ 0 ಇದೆ. ಫೈನಲಿ ಮಿಡ್ ವೀಕ್ ಎಲಿಮಿನೇಷನಲ್ಲಿ ಐಶ್ವರ್ಯ ಎಲಿಮಿನೇಟ್ ಆಗೋದು ಅಂತ ನ್ಯೂಸ್ ಬಂದಿದೆ. ಗೌತಮಿ ಕ್ಯಾಪ್ಟನ್ ಆದಾಗ ಹೇಗೆ ಓವರಾಗಿ ಆಡ್ತಿದ್ರು, ಕ್ಯಾಪ್ಟನ್ ಭವ್ಯನೂ ಹಾಗೆ ಆಡ್ತಿದ್ದಾರೆ. ಸ್ವಲ್ಪ ಓವರ್ ಆಯಿತು ಅಂತ ಜನ ಬೈತಿದ್ದಾರೆ. ಈ ವೀಕ್ ಯಾರು ಎಲಿಮಿನೇಟ್ ಆಗಬೇಕು ಅಂತ ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಅಪ್ಡೇಟ್ಸ್. ಇನ್ನು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.